ಮಂಡ್ಯ ಅಬಕಾರಿ ಡಿ ಸಿ ಆದಂಥ ನಾಗಶಯನವ್ರನ್ನ ಅಮಾನತು ಮಾಡಿರೋದು ತುಂಬ ದುಃಖದ ಸಂಗತಿ. ಯಾಕೆಂದರೆ ಅವ್ರು ಒಂದು ವರ್ಷ ಆಗಿದೆ ಬಂದು, ಎಷ್ಟು ಕೆಲಸ ಮಾಡಿದ್ದಾರೆ ಅಂದರೆ ಮಂಡ್ಯದಲ್ಲಿ ಗಾಂಜಾ ವ್ಯಸನಿಗಳು ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲಿ ಸಿಗ್ತಾಯಿದ್ರು. ಆ ಗಾಂಜಾ ವ್ಯಸನಿಗಳು ಎಲ್ಲೆಲ್ಲಿ ಗಾಂಜಾ ಸಿಗ್ತಿದ್ದೋ ಅಲ್ಲೆಲ್ಲ ರೈಡ್ ಮಾಡಿ ಶ್ರೀರಂಗಪಟ್ಟಣದಲ್ಲಿ ಏಳು ಕೆ ಜಿ ಗಾಂಜಾ ಒಂದೇ ಕಡೆ ಸಿಕ್ತು. ಅದನ್ನು ರೇಡ್ ಮಾಡಿ ಕಾಲೇಜ್ಗಳಿಗೆ ಹೋಗಿ ಮಕ್ಕಳುಗಳಿಗೆ ಗಾಂಜಾ ವ್ಯಸನಿ ಆದರೆ ಏನು ಏನು ಪರಿಸ್ಥಿತಿ ಬರುತ್ತೆ ಅಂತ ಅಭಿಯಾನ ಮಾಡಿ ಆ ಉತ್ತಮ ಆಡಳಿತಗಾರ ಅಂತ ತೋರ್ಸೋಕ್ಕೆ ಇಷ್ಟೇ ಸಾಕು. ಪಾಪಚ್ಚಿ ಎಂಥ ಒಳ್ಳೆಯ ವ್ಯಕ್ತಿ ಅಂದರೆ ಹಳ್ಳಿಗಳೆಲ್ಲ ಪೆಟ್ಟಿ ಅಂಗಡಿಗಳಲ್ಲಿ ಎಣ್ಣೆಗಳು ಸಿಗ್ತಾಯಿದ್ದವು. ಆ ಎಣ್ಣೆಗಳನ್ನೆಲ್ಲ ನಿಲ್ಲಿಸಿ ಅಂಗಡಿಗಳು ಲೈಸೆನ್ಸ್ ಹೋಲ್ಡರ್ಗಳಿಗೆ ಒಳ್ಳೆ ಕೆಲಸಗಳು ಮಾಡುವಂಥ ರೀತೀಲಿ ಅರಿವು ಮೂಡಿಸ್ಕೊಟ್ರು. ಅಂಥ ವ್ಯಕ್ತಿನ ಈ ಮಂಡ್ಯ ಜಿಲ್ಲೆಯಲ್ಲಿ ಒಂದು ದುಷ್ಟ ಕೂಟ ಇದೆ. ಅವ್ರು ಕೇ ಲೈ ಯಾರು ಅಬಕಾರಿ ಡಿ ಸಿ ಬರ್ತಾರೋ ಎಕ್ಸೈಸ್ ಡಿಪಾರ್ಟ್ಮೆಂಟ್ಗೆ ಅವ್ರ ಮಾತು ಕೇಳಬೇಕು ಅವರು. ಇಲ್ಲದೆ ಹೋದರೆ ಇಂಥ ದುರದೃತ ದುರದೃಷ್ಟಕರವಾದಂಥ ರೀತಿಗಳಲ್ಲಿ ಅವ್ರನ್ನ ಅಮಾನತು ಮಾಡಿಸ್ತಾರೆ. ಅಂಥ ದುಷ್ಟಕರವಾದಂಥ ಜನಗಳಿದ್ದಾರೆ ಮಂಡ್ಯದಲ್ಲಿ. ಅದಕ್ಕೋಸ್ಕರ ಹೇಳೋದಂದರೆ ಆ ವ್ಯಕ್ತಿ ಎಂಥ ಒಳ್ಳೆ ವ್ಯಕ್ತಿ ಅಂತಂದರೆ ಒಂದು ವರ್ಷದಲ್ಲಿ ಅವ್ರ ಆಡಳಿತ ನೋಡಿದ್ರೆ ಗೊತ್ತಾಗುತ್ತೆ. ಸರ್ಕಾರಕ್ಕೆ ಮನವಿ ಮಾಡ್ಕೋತಾ ಇದ್ದೀವಿ, ಯಾರೋ ದುಷ್ಟಕೂಟಗಳು ಸೇರಿ ಮಾಡುವಂಥ ಕುತಂತ್ರಕ್ಕೆ ಅವ್ರು ಒಳಗಾಗಿದ್ದಾರೆ. ಅವ್ರನ್ನ ವಾಪಸ್ಸು ಮಂಡ್ಯಕ್ಕೆ ಅವ್ರ ಜಾಗಕ್ಕೆ ಹಾಕಬೇಕು. ಇಲ್ಲದೆ ಹೋದರೆ ರೈತ ಸಂಘದಿಂದ ಉಗ್ರ ಚಳುವಳಿ ಮಾಡಬೇಕಾಗ್ತದೆ. ಮಂಡ್ಯ ಸುತ್ತಮುತ್ತ ಪೆಟ್ಟಿ ಅಂಗಡಿಗಳಲ್ಲಿ ಎಣ್ಣೆ ಸಿಗ್ತಾಯಿತ್ತು. ಚಿಕ್ಕ ಚಿಕ್ಕ ಹುಡುಗರು ಬೆಳ ಬೆಳಗ್ಗೆ ಎಣ್ಣೆ ಹೊಡೆದು ರೋಡಲ್ಲಿ ಹೋಗ್ತಾ ಹೆಣ್ಮಕ್ಳಿಗೆ ಗಾಡಿಗಳಿಗೆ ತೊಂದರೆ ಕೊಡ್ತಾ ವೀಲಿಂಗ್ಗಳು ಮಾಡ್ತಾಯಿದ್ರು. ಇವತ್ತು ಅದನ್ನೆಲ್ಲ ತಡೆಯೋದ್ರಲ್ಲಿ ಎಕ್ಸೈಸ್ ಡಿ ಸಿನೂ ಒಂದು ಪಾತ್ರ ಇದೆ. ದಯವಿಟ್ಟು ವಾಪಸ್ ಅವ್ರನ್ನ ಅದೇ ಸ್ಥಾನ ಜಾಗಕ್ಕೆ ಹಾಕ್ಬೇಕಾಗಿ ಕೇಳ್ಕೊತೀವಿ. ಇಲ್ಲಾಂದರೆ ರೈತ ಸಂಘದಿಂದ ಉಗ್ರ ಹೋರಾಟ ಮಾಡಬೇಕಾಗ್ತದೆ ಮುಂದಿನ ದಿನಗಳಲ್ಲಿ.
ಅಬಕಾರಿ ಡಿ ಸಿ ಅವ್ರನ್ನ ಮಂಡ್ಯ ಜಿಲ್ಲೆಯಲ್ಲಿ ಅಮಾನತು ಮಾಡಿರುವ ಬಗ್ಗೆ ನಾಗಶಯನ ಅಬಕಾರಿ ಡಿ ಸಿ ಇವರು ತುಂಬ ಮಂಡ್ಯ ಜಿಲ್ಲೆಯಲ್ಲಿ ತುಂಬ ಚಿಲ್ಲರೆ ಅಂಗಡಿಗಳಲ್ಲಿ ಎಣ್ಣೆ ಸಿಗ್ತಾಯಿತ್ತು. ಅಂಥ ಕಡೆಯೆಲ್ಲ ಇವರು ಭೇಟಿ ಕೊಟ್ಟು ಅಂಥ ಕಡೆಯೆಲ್ಲ ಸ್ಟಾಪ್ ಮಾಡಿದ್ದಾರೆ. ಇಂಥ ಅಧಿಕಾರಿನ ಅಮಾನತು ಮಾಡಿರೋದು ತುಂಬ ಖಂಡನೀಯ. ನಮ್ಮ ದಲಿತ ಕೇರಿಗಳಲ್ಲಿ ಸಾಕಷ್ಟು ಕಡೆ ಎಣ್ಣೆ ಸಿಗ್ತಾಯಿತ್ತು. ತುಂಬ ಜನ ಹುಡುಗರು ಹಾಳಾಗಿದ್ದಾರೆ ಅದರಿಂದ. ಹಾಗಾಗಿ ಇಂಥ ವ್ಯಕ್ತಿನ ಅಮಾನತು ಮಾಡಿರೋದು ತುಂಬ ಖಂಡನೀಯ. ಈ ಷಡ್ಯಂತ್ರ ಇದು ಇದೊಂದು ಷಡ್ಯಂತ್ರ. ಇದು ನಾಗರಾಜಯ್ಯವ್ರು ಕೇಳಿರುವಂಥದ್ದನ್ನ ಸುಮಾರು ಐವತ್ತು ಲಕ್ಷ ಅರುವತ್ತು ಲಕ್ಷ ಅಲ್ಲಿ ಡಿ ಎ ಸಿ ಅವ್ರಿಗೆ ಕೊಡಬೇಕು, ಡಿ ಸಿ ಅವ್ರಿಗೆ ಕೊಡಬೇಕು ಅಥವಾ ಮಂತ್ರಿಗೆ ಕೊಡಬೇಕು ಅಂತ ಹೇಳಿ ಮಾತಾಡಿರೋದು ಅವರು. ಇದನ್ನು ನಾಗಶಯನ್ ಅವ್ರ ಮೇಲೆ ಅಪಮ ಅಪವಾದ ಹೊರಿಸಿ ತುಂಬ ಷಡ್ಯಂತ್ರಗಳನ್ನ ಮಾಡಿ ನಾಗರಾಜಯ್ಯನವರು ಅವರನ್ನು ಅಮಾನತಿಗೆ ಕಾರಣರಾಗಿರ್ತಾರೆ. ಇಂಥ ಒಳ್ಳೆಯ ಅಧಿಕಾರಿ ನಮ್ಮ ಮಂಡ್ಯ ಜಿಲ್ಲೆಗೆ ಬೇಕು. ಇಂಥ ಒಳ್ಳೆಯ ಅಧಿಕಾರನ ಅಮಾನತಿನಿಂದ ದಯವಿಟ್ಟು ನಮ್ಮ ಮಂಡ್ಯ ಜಿಲ್ಲೆಗೆ ಮತ್ತೆ ಕೊಡಬೇಕು ಅಂತ ನಮ್ಮ ದಲಿತ ಸಂಘಟನೆ ಆಗ್ರಹಿಸುತ್ತೆ.
ನಮಗೆ ತುಂಬ ಬೇಜಾರಾಗಿರೋ ವಿಚಾರ ಏನಂದರೆ, ನಮ್ಮ ಮಂಡ್ಯ ಜಿಲ್ಲೆಯ ಅಬ್ಕಾರಿ ಡಿ ಸಿ ಆದಂಥ ನಾಗಶಯನ ಅವರನ್ನು ಸಸ್ಪೆಂಡ್ ಮಾಡಿದ್ದಾರೆ. ನಮಗೆ ತುಂಬ ನೋವಾಗಿದೆ ಇದು. ಏನಕ್ಕಂದರೆ, ನಾನು ಈಗ ರೀಸೆಂಟಾಗಿ ನಾನೊಬ್ಬ ಲೈಸೆನ್ಸ್ ಹೋಲ್ಡ್ರು, ನಾನೊಂದು ಲೈಸೆನ್ಸ್ಗೆ ಅಪ್ಲೈ ಮಾಡಿದ್ದೆ. ಅವರೇ ಖುದ್ದಾಗಿ ಆಫೀಸಿಗೆ ಕರ್ಸ್ಕೊಂಡು ಅದ್ರ ಆದ್ಯತೆ ಬಾಧ್ಯತೆಗಳನ್ನೆಲ್ಲ ನನಗೆ ಹೇಳಿದ್ರು, ಈ ಥರ ಇದೆ ಅಂತ. ಅದ್ರ ಮೇಲೂ ನಾವು ಲೈಸೆನ್ಸ್ ಅಪ್ಲೈ ಮಾಡ್ದೋ, ಯಾವುದೇ ರೀತಿ ಏನೂ ಇಲ್ಲದೇ ನಮಗೆ ಇವರು ಈಗೇನು ಕಾ ಸರ್ಕಾರದವ್ರು ಹೇಳ್ತಾ ಇದ್ದಾರೆ, ಯಾವುದೇ ರೀತಿ ಷಡ್ಯಂತ್ರ ಇಲ್ಲದೇ ನಮಗೆ ನೀಟಾಗಿ ಇದೇನಿದೆ ಆ್ಯಸ್ ಪರ್ ಗೌರ್ಮೆಂಟ್ ಫೀಸ್ ಪ್ರಕಾರ ನಮಗೆ ಲೈಸೆನ್ಸ್ ಮಾಡಿಕೊಟ್ಟಿದ್ದಾರೆ. ಅದು ವಿತಿನ್ ಒಂದೂವರೆ ತಿಂಗಳಲ್ಲಿ. ಅದ್ರ ಮೇಲೂ ನಾವು ಲೈಸೆನ್ಸ್ ಮಾಡಾದ್ಮೇಲೂ ಕೂಡ ನಾವು ಕಾಂಟ್ಯಾಕ್ಟಲ್ಲಿದ್ದೋ, ನಾವು ಮತ್ತು ನಮ್ಮ ಅಬ್ಕಾರಿ ಡಿ ಸಿ ನಾಗಶಯನವರು. ಬಟ್ ಇಲ್ಲಿ ಹಳ್ಳಹಳ್ಳಿಗಳಲ್ಲೂ ಪೆಟ್ಟಿ ಅಂಗಡಿಗಳಲ್ಲೂ ಎಣ್ಣೆ ಮಾರಾಟ ಮಾಡ್ತಾಯಿದ್ರು. ಅದು ನಮಗೆ ವ್ಯವಹಾರಕ್ಕೆ ಭಾಳ ತೊಂದರೆ ಆಗ್ತಿತ್ತು. ಅದ್ರ ಬಗ್ಗೆನೂ ಹೋಗಿ ನಾನು ಚರ್ಚೆ ಮಾಡಿದ್ದೆ ಈಗ ಒಂದು ವೀಕಲ್ಲಿ. ಅವರು ಅದ್ರ ಬಗ್ಗೆನೂ ಮಾತಾಡಿದ್ರು, ಇಲ್ಲ ಇದ್ರ ಬಗ್ಗೆ ಏನಾದ್ರು ಮಾಡ್ತೀನಿ, ಸರ್ಕಾರ ಗಮನಕ್ಕೆ ತರ್ತೀನಿ, ನಮ್ಮ ಕಡೆಯಿಂದ ಎಲ್ಲ ಒಂದು ಕಮಿಟಿ ಮಾಡಿ ಏನೋ ಮಾಡ್ತೀವಿ ಅಂತ ನಮಗೊಂದು ಆಶ್ವಾಸನೆ ಕೊಟ್ಟಿದ್ದು. ಅಷ್ಟರಲ್ಲಿ ಇವ್ರನ್ನ ಸಸ್ಪೆಂಡ್ ಮಾಡಿರೋದು ನಮಗೆ ಭಾಳ ನೋವು ತಂದಿದೆ. ದಯವಿಟ್ಟು ಈ ಸಸ್ಪೆನ್ಷನ್ನ ಹಿಂದಕ್ಕೆ ತಗೊಂಡು ಅವ್ರನ್ನ ಪುನಃ ನಮಗೆ ಮಂಡ್ಯಕ್ಕೆ ಹಾಕ್ಸಿ, ನಮ್ಮಂಥವ್ರಿಗೆಲ್ಲ ಸಹಾಯ ಆಗುತ್ತೆ ಅಂತ ಅಧಿಕಾರಿ ನಮ್ಮ ಮಂಡ್ಯಕ್ಕೆ ಬೇಕು. ಯಾರನ್ನೋ ಒಂದು ಆವೇಶಕ್ಕೆ, ಯಾರನ್ನೋ ಒಂದು ಬಲಿ ಮಾಡೋಕ್ಕೆ ಇವ್ರನ್ನ ಬಲಿಪಶು ಮಾಡಿದ್ದಾರೆ. ದಯವಿಟ್ಟು ಅವ್ರನ್ನ ನಮಗೆ ರಿಟರ್ನ್ ಮಂಡ್ಯಕ್ಕೆ ಹಾಕಿಸ್ಕೊಡಿ ಅಂತ ಈ ಮೂಲಕ ನಾವು ಕೇಳ್ಕೊತೀವಿ.
karnatakanews digital ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.